ಇಮ್ಯಾಜಿನ್, ಅಪ್ಪ ಪ್ರತಿದಿನ ಆ ಮುದ್ದು ಮಗಳಿಗೆ ಕೆನ್ನೆಗೆ ಮುತ್ತು ಕೊಟ್ಟು ಕಣ್ಣು ಬಿಟ್ಟ ತಕ್ಷಣ ಮಗಳ ಮುಖ ನೋಡ್ತಿದ್ದವರು ಅಷ್ಟು ಆಕೆಗೆ ರೆಬಲ್ ಅನ್ಸೋ ಥರ ಬಿಹೇವ್ ಮಾಡಿದ್ರು ಅಂದರೆ ಹೆಂಗೆ ಲೈಫ್ ಅನ್ಸ್ಬಿಡೋದು?
ಯಾ, ಹೌದು. ಆ ವಿಷಯಕ್ಕೆ ಒಂದೊಂದ್ಸಲ ನಾನು ಅವ್ರನ್ನ ಕೋಪನೂ ಮಾಡ್ಕೋತೀನಿ. ನಮ್ಮನ್ನು ನೋಡ್ಬೇಕಿತ್ತು ಅಟ್ಲೀಸ್ಟ್ ನೀನು. ಅಮ್ಮ ನಿನ್ನ ಜಗಳ, ಫೈನಾನ್ಷಿಯಲಿ ಏನೋ ಒಂದು ಆಗ್ತಾ ಇತ್ತು, ಬಟ್ ನಮ್ಮ ಬಗ್ಗೆ ಯೋಚನೆ ಮಾಡಬೇಕಾಯ್ತು. Because ಹೆಣ್ಮಕ್ಳಿಗೆ ಈ ಅಲೋನಾಗಿ ಇಲ್ಲಿ ಬದುಕೋದು ವೆರಿ ಟಫ್ ಸರ್, ತುಂಬ ಟಫು. I have faced. ಹೇಳದ್ನಲ್ಲ, ರಾತ್ರಿ ರಾತ್ರಿ ಯಾರ್ಯಾರೋ ಗಂಡಸರು ಮನೆ ಮುಂದೆ ಬರೋದು, 100 ರೂಪಾಯಿ ಕೊಡ್ತೀನಿ ಬಾ ಅನ್ನೋದು, 1000 ರೂಪಾಯಿ ಕೊಡ್ತೀನಿ ಊಟಕ್ಕೆ ಹಾಕ್ಸ್ತೀನಿ ಬಾ ಅನ್ನೋದು. Like I have gone through a lot. ಅದೆಲ್ಲ ನನ್ನನ್ನು ಸ್ಟ್ರಾಂಗ್ ಮಾಡೋಕ್ಕೆ ಶುರು ಮಾಡ್ಬಿಟ್ಟು ಗಂಡ್ಸಾಗಿ ಬೆಳೆಯೋಕ್ಕೆ ಶುರು ಆಗ್ಬಿಡ್ತು. ನಾನು ಹಂಗೆ ಬೆಳೆಯೋಕ್ಕೆ ಶುರು ಆಗ್ಬಿಟ್ಟೆ. ಸೊ I faced.
ನಿಮ್ಮ ತಲೆಯಲ್ಲಿ ಏನು ಓಡ್ತಿರ್ಬೇಡ ಅವಾಗ ರಾತ್ರಿ ಎಲ್ಲ ಆಗ?
ಅಯ್ಯೋ, ಅಂದರೆ ಆ ಟ್ರಾಮಾಸ್ ಎಷ್ಟು ಕ್ಯಾರಿ ಫಾರ್ವರ್ಡ್ ಅಂದ್ರೆ, ಇವಾಗ ಇವಾಗ ನಾನು ಕೌನ್ಸಿಲಿಂಗ್ಸು, ಸ್ಪಿರಿಚುವಲಿ ಹೀಲಿಂಗ್ ತೊಗೊಳ್ಳುವಾಗ ಆ ಟ್ರಾಮಾಸ್ನ ಹೊರಗೆ ಹಾಕಿದ್ದು ಬಿಟ್ರೆ, if not every single day ನಾನು ಹಾಂಟಿಂಗಲ್ಲೇ ಇರ್ತದೆ. ಹೊಸ ಗಂಡಸ್ರನ್ನ ನಾನು ಮೀಟ್ ಮಾಡಬೇಕು ಅಂದ್ರೆ ನೋ, ಹೋಗಲ್ಲ ನಾನು, ಒಬ್ಬಳೇ ಹೋಗೋದೇ ಇಲ್ಲ. ಮನೆ ಕರೆಸ್ತಾ ಇದ್ದೆ, because ಮನೇಲಿ ಯಾರನ್ನ ಇರ್ತಾರೆ, ಅಟ್ಲೀಸ್ಟ್ ಬರಲಿ ಇಲ್ಲೇ ಮೀಟಿಂಗಿಗೆ ಅಂತ ಹೇಳಿ. ಪರ್ಸ್ನಲಿ ಮೀಟ್ ಆಗಬೇಕು ಅಂದ್ರೆ
ಬಟ್ ಅವ್ರು ಬರ್ತಿದ್ದವರೆಲ್ಲ ಅಪ್ಪನ ಫ್ರೆಂಡ್ಸಾ?
ಇಲ್ಲ ಇಲ್ಲ ಇಲ್ಲ, ಅಲ್ಲ, ಈ ಕೆಲಸ ಗಿಲ್ಸದ ಮೇಲೆ ಮೀಟ್ ಆಗೋರು, ಹೂ ಎವರ್ it is, ಯಾರನ್ನು ನೋಡಿದ್ರು ನಂಗೆ ಭಯ.
ಓಕೆ ಓಕೆ, ಹಾಂ ಹಾಂ
ಆ ಒಂದು ಆಗ್ಲೇ ಹೇಳ್ದಂಗೆ ಆ ಭಯ ನನ್ನನ್ನು ಏನು ಮಾಡ್ತಿತ್ತು, ಅದನ್ನೇ ಅಟ್ರಾಕ್ಟ್ ಮಾಡೋಕೆ ಶುರು ಆಗ್ತಿತ್ತು. ಓಕೆ, ಭಯ, this man will treat bad with me, this man will treat bad this man. ಅದನ್ನು ಅಟ್ರಾಕ್ಟ್ ಮಾಡಿ ಮಾಡಿ ಮೋಸ್ಟ್ಲಿ ನನ್ನ ಲೈಫಲ್ಲಿ ಬಂದವರೆಲ್ಲ ಹಾಗೆ ಮಾಡೋಕೆ ಶುರು ಮಾಡಿಬಿಟ್ರು.
ಹಾಂ,
ಎಸ್, ಹೂ ಎವರ್ ಕೆಲಸ ಅಂತ ಬಂದರೆ, "Madam this, madam this, madam ಬರ್ತೀರಾ ಮೇಡಮ್, ಟ್ರಿಪ್ ಬರ್ತೀರಾ ಮೇಡಮ್?" ನೆಕ್ಸ್ಟ್ ಬಂದ್ then ನಂಗೆ ಎಲ್ಲಿ ತಪ್ಪು ಮಾಡ್ತಾ ಇದೀನಿ, ನಾನೇನು ತಪ್ಪು ಮಾಡ್ತಾ ಇದ್ದೀನಿ, like why am I attracting ಆ ಥರ ಪೀಪಲ್, ಈ ಥರ ಯಾಕೆ ಮಾಡ್ತಾ ಇದ್ದೀನಿ ನನಗೆ ಗೊತ್ತಿಲ್ಲದಾಗ ಎಲ್ಲೋ ಒಂದು ಪಾಯಿಂಟ್ನಲ್ಲಿ ಸರ್ ನಾನು ಫಿಕ್ಸು ಆಗ್ಬಿಟ್ಟೆ, ನನ್ನ ಲೈಫ್ ಇಷ್ಟೇ, ಹಂಗಿದ್ರೆ mostly I will not have a good family life, I will not have a good partner, ಬೇರೆ ಹೆಣ್ಮಕ್ಳ ಹಾಗೆ ಮೋಸ್ಟ್ಲಿ ನಂಗೆ ಲೈಫ್ ಇರೋದೇ ಇಲ್ವೇನೋ, ಹಿಂಗೆ ಅನ್ಸೋಕೆ ಶುರು ಆಗ್ಬಿಡ್ತು. Then wear ಈ ಸ್ಪಿರಿಚುವಲ್ ಜರ್ನೀಸು ಮತ್ತು ಎಲ್ಲರೂ ಹಾಗೆ ಗಂಡಸ್ರು ಯಾರೇ, ನಂಗೆ ಇಲ್ಲಿವರೆಗೂ ಅದನ್ನು ನಾನು ಪ್ರೌಡ್ಲಿನೂ ಹೇಳ್ಕೊತೀನಿ, ವೇರ್ ಎವರ್ ನಾನು ಕಾಫಿನೋ ಊಟನೋ ತಿಂಡಿನೋ ಹೋದರೆ ಗಂಡಸ್ರು 10 ಜನ ಇದ್ರು ನಾನೇ ಬಿಲ್ ಕಟ್ ಬರೋದು, ಕಟ್ ಬಂದಿದ್ದೀನಿ ಕೂಡ. I have attracted that. ಅದನ್ನು ಅಟ್ರಾಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಅದನ್ನೇ ಮಾಡ್ಬಿಡ್ತಿದ್ದೆ ನಾನು. ಸೊ ಈಗ I started realise, no, there are men who are good.
you gone through hell ಹಂಗಾರೆ.
Hell, I have gone through hell, hell ತುಂಬ.
ಹಾಂ,
ಅದು
ಏನು ಏಜ್ ಇತ್ತದು? ಯಾವ ಏಜ್ ಆಗಿದ್ರಿ ಆಗ?
ಆಲ್ ಟ್ವೆಂಟೀಸೇ ಸರ್. ಎಲ್ಲಾನು ಒಂದೊಂದು ವರ್ಷ ಒಂದೊಂದು ಥರ ಹಿಸ್ಟ್ರಿಗಳು, ಒಂದೊಂದು ವರ್ಷ ಒಂದೊಂದು ಥರ ಇದು. ಸೊ ಆಲ್ this ಮೈ, ಅದಕ್ಕೆ ಹೇಳ್ತೀನಲ್ಲ, ನನ್ನ ಟ್ವೆಂಟೀಸ್ ಹ್ಯಾಸ್ ಗಾನ್ ಲೈಕ್ ನಾನು ಎಂಜಾಯ್ ಮಾಡಲಿಲ್ಲ. ಇವತ್ತಿನ ದಿನಕ್ಕೆ ಈ ಹುಡುಗಿರ್ಗಳನ್ನ ನೋಡಿದ್ರೆ like how they are free, ಆರಾಮ್ಸೆ ಎಂಜಾಯ್ ಮಾಡ್ಕೊಂಡು, ನಾನು ಎಂಜಾಯ್ ಮಾಡಲಿಲ್ಲ. It was like 17-18 ಇಯರ್ಸಿಂದನೂ I started taking responsibilities. ಅಥವಾ ಅದಕ್ಕೆ ಮುಂಚೆ ಅಂತಲೂ ಬಂದ್ರೂ ಅಷ್ಟೇ, ಪೇರೆಂಟ್ಸ್ are always ಅವರದ್ದೇ ಗುಂಗು, ಅವರದ್ದೇ ಜಗಳ ಅನ್ನೋದ್ರಲ್ಲಿ ಲಾಟ್ ಆಫ್ ಥಿಂಗ್ಸ್. ಸೊ ಅದೇ ನನ್ಗೆ ಇದನ್ನೆಲ್ಲ ಹೆಲ್ಪ್ ಮಾಡೋಕ್ಕೆ ಶುರು ಆಗಿದ್ದೆ.
ಏನು ತಲೆಗೆ ಬಂತು, ಅಪ್ಪ ಏನಿಲ್ಲ ಆಯಿತು, ನೀವು ಇನಿಷಿಯೇಟ್ ಏನು ಮಾಡಿದ್ರಿ? How you built your family then?
So ಒಂದೇ ಇದ್ದಿದ್ದು, ಸರ್ವೈವ್ ಅಂತೂ ಆಗಲೇಬೇಕು.
ಆಪ್ಷನ್ ಇಲ್ಲ. ಅವಾಗೆಲ್ಲ ಸಾಯೋ ಧೈರ್ಯ ಇರಲಿಲ್ಲ ನಮಗೆ, ಅಥವಾ ಸಾಯೋ ಥಾಟು ಬರಲಿಲ್ಲ.
ಆ ಥಾಟು ಬಂದಿಲ್ಲ. ಗುಡ್.
ಥಾಟ್ ಬಟ್ ಇವಾಗ ರೀಸೆಂಟಲ್ಲೆಲ್ಲ ಬಂದಿದೆ, ಬಂದು ಮಾಡಿದ್ದೀನಿ, ನಾನೇನು ಮಾಡಿಲ್ಲ ಅಂತಲ್ಲ. I have done, I have attempted also. ಆ ಟೈಮಲ್ಲಿ ಬರಲಿಲ್ಲ ಸರ್. ಒಂದೇ ಇದ್ದಿದ್ದು ನಿಲ್ಲಬೇಕು, ಹಠ ಹಿಡಿದು ನಿಲ್ಲಬೇಕು ಇಷ್ಟೇ. I started tuitions ತೊಗೊಳಕ್ಕೆ ಶುರು ಮಾಡಿದೆ, ಆರ್ಟಿಕಲ್ಸ್ ಬರೆಯೋಕ್ಕೆ ಶುರು ಮಾಡಿದೆ. ಇವೊಂದು ನಾನು ಅವಾಗ ಜರ್ನಲಿಸಮ್ ಮಾಡೂ ಇಲ್ಲ, still I started doing journalism. ಏನೇನು ರಿಲೇಟೆಡ್ ಇದೆಯೋ ಅದನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದೆ. ಥಿಯೇಟ್ರ್ ಆರ್ಟಿಸ್ಟು ನಾನು, ಚಿಕ್ಕ ವಯಸ್ಸಿಂದನೂ ಥಿಯೇಟ್ರ್ ಆರ್ಟಿಸ್ಟ್ ಇದ್ದಿದ್ದರಿಂದ ಗ್ರೂಪ್ಸ್ಗಳು ಹೋಗಿ ಶುರು ಮಾಡಿದೆ, ಶೋಸ್ಗಳು ಕೊಡೋಕ್ಕೆ ಶುರು ಮಾಡಿದೆ, ಡ್ಯಾನ್ಸ್ ಕಾಂಪಿಟೇಷನ್ಸ್ ಅಟೆಂಡ್ ಮಾಡೋಕ್ಕೆ ಶುರು ಮಾಡಿದೆ, ಆ್ಯಂಕರಿಂಗ್ ಮಾಡೋಕ್ಕೆ ಶುರು ಮಾಡಿದೆ, ಇವೆಂಟ್ ಆರ್ಗನೈಸಿಂಗ್ ಮಾಡೋಕ್ಕೆ ಶುರು ಮಾಡಿದೆ, ಏನೇನೆಲ್ಲ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಅದೆಲ್ಲ ನನಗೆ ಒಂದೊಂದು ಒಂದೊಂದು ಒಂದೊಂದೊಂದು ಕಡೆ ಪಾಠ ಕಲ್ಸೋಕೆ ಶುರು ಮಾಡ್ತು.
ಒಂದು ದುಡ್ಡು, ಇನ್ನೊಂದು ನನ್ನ ಫ್ಯಾಮಿಲಿ ಗಟ್ಟಿಯಾಗಿ ನಿಂತ್ಕೋಬೇಕು ಅಂತ.
ನಾನು ನಿಂತ್ಕೋಬೇಕಂತ ಹೇಳಿ.
ಅಮ್ಮ ಮತ್ತು ತಂಗಿ ಹೇಗಿದ್ರು ಆಗ?
ಇಲ್ಲ, my mom after ಅಪ್ಪ ಹೋದ್ಮೇಲೆ she got married to someone else. So ಅವ್ರು ನಮ್ಮ ಜೊತೆ ಟಚ್ನಲ್ಲೇ ಇರಲಿಲ್ಲ.
ಮತ್ತು ನೀವಿಬ್ಬರೇ?
ಹಾಂ, ನಾನು ನನ್ನ ತಂಗಿ ಅವಳದು ನಾರ್ಮಲ್ ಡಿಗ್ರಿ ಮುಗಿಸ್ಕೊಂಡ್ಲು.
ದೊಡ್ಡ ಮಗಳು 17-18ರ ವಯಸ್ಸು, PUC. ಚಿಕ್ಕ ಮಗಳು
ನನಗಿನ್ನ 3 ಇಯರ್ಸ್ ಚಿಕ್ಕವಳು.
3 ವರ್ಷ ಚಿಕ್ಕವರು, ಅಂದರೆ ಅವರೊಂದು 15 ವಯಸ್ಸು. ಅಕ್ಕಂಗೆ 17-18, ತಂಗಿಗೆ 15, ಅಣ್ಣ ನೀವಿಬ್ಬರೇ. ಅಪ್ಪ ಅಮ್ಮ, ಅಪ್ಪ ಇಲ್ಲ, ಅಮ್ಮ ಹೊಟ್ಟೋದ್ರು. ಓ ಭೂಮಿಕಾ, ನನಗೆ ತುಂಬ ನಾನೇ ಶಾಕಲ್ಲಿ ಕೇಳಿಸ್ಕೋತಾ ಇದ್ದೀನಿ. ಅಂದರೆ ನಿಮ್ಮ ಲೈಫ್ ಹಿಂಗೆ ಸ್ಟ್ರಗಲಿಂಗ್ ಡೇಸಲ್ಲಿ ಮೂವ್ ಆಗಿದೆ ಅನ್ನೋದನ್ನ.
ಯಾ, ಇನ್ನೂ ಡೆಪ್ತಲ್ಲಿ ಹೋದರೆ it's very different. But ನಾನು ಅಷ್ಟು ಡೆಪ್ತಲ್ಲಿ ಸದ್ಯಕ್ಕೆ ಎಲ್ಲೂ ರಿವೀಲ್ ಮಾಡಲ್ಲ. ಬಟ್ ಇನ್ನೂ ಡೆಪ್ತಲ್ಲಿ ಹೋದರೆ it's very worst.
No, ನಾನು ಹೇಳ್ತಿರೋದು ಮೆನಿ ಪೀಪಲ್ are watching, ಅಂದರೆ ಯಾರ್ದೋ ಲೈಫಲ್ಲಿ ಎಲ್ಲೋ ನಡೆದಿರುತ್ತೆ, ಏನೋ ಆಗಿರುತ್ತೆ. ನಂಗೆ ಒಂದು ಭಾಳ ಖುಷಿಯಾಗಿದ್ದು, ನನ್ನ ಜೀವನ ಕಳ್ಕೋಬಾರ್ದು, ನಾನು ನಿಂತ್ಕೋಬೇಕು ಗುರು, ಬದುಕಬೇಕಿಲ್ಲಿ ಅನ್ನೋದಿದೆಯಲ್ಲ, it's a gut feel ಅದು. ಆ್ಯಂಡ್ ನೀವು ಅದನ್ನು ತುಂಬ ಚೆನ್ನಾಗಿ ಹೇಳಿದ್ದೀರಾ. ಸಮ್ಮಾನ್ ಯಾರಿಗೋ ಎಲ್ಲೋ ಲೈಫ್ ಹೊಟ್ಟೋಯ್ತು ಅನ್ನೋರಿಗೆ, ಇಲ್ಲ ಬದುಕಬೇಕು ಗುರು, ಇಲ್ಲಿದ್ದು ಬದುಕು ತೋರಿಸ್ಬೇಕು ಅನ್ನೋದು ತುಂಬ ಚೆನ್ನಾಗಿ ಹೇಳಿದ್ದೀರಾ.
ಹೌದು,
ಬಟ್ ಸ್ಟ್ರಗಲ್ ಅದು ಶುರುವಾಗಿದ್ದು ಹಂಗೆ ನೋಡೋಕ್ಕೋದ್ರೆ ನಿಮಗೆ
ಆ ಚಿಕ್ಕ ವಯಸ್ಸಿನಲ್ಲಿ ಶುರು ಆಗಿದ್ದು ಸ್ಟ್ರಗಲ್ ಸರ್. ಯಾವುದೋ ಎಲ್ಲ ಸಾಧಿಸ್ಬಿಟ್ಟಿದೀವಿ, ಇನ್ನೇನೋ ಆಗಿ ಮಾಡಿದಂತಲ್ಲ. ಚಿಕ್ಕ ವಯಸ್ಸಿನಲ್ಲಿ ಶುರು ಆಗಿದ್ದು ಸ್ಟ್ರಗಲ್. ಆ ಸ್ಟ್ರಗಲ್ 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 ಸ್ಟ್ರಗಲಲ್ಲಿ ಎದ್ದು ಒಂದೊಂದು ಪ್ರಾಬ್ಲಮ್ ಆದರೆ ಒಂದು, ಒಂದು ಪ್ರಾಬ್ಲಮ್ ಆದರೆ ಒಂದು ಎದ್ದು ಬಂದು. ಅದಕ್ಕೆ I proudly say, someone says that ನೀನು ಏನು ಮಾಡಿದ್ದೆ ಅಥವಾ ನೆಗೆಟಿವ್ ಕಮೆಂಟ್ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ, ಆಯಾ ನೀನು ಹಾಕೋಗುರು, ನನ್ನ ಲೈಫ್ ನನ್ಗೆ ಗೊತ್ತು, ಏನು ಮಾಡೋಕ್ಕಾಗತ್ತೆ
ಹೆಂಗೊಂದು ಅಕ್ಕ ತಂಗಿ ಬದುಕೋಕೆ ಸಾಧ್ಯ ಅಲೋನ್?
ಸರ್. ಹೆಣ್ಮಕ್ಳಿಗೆ ಅಗೇನ್ it's very tough.
ಹ್ಞೂ
ಹೆಣ್ಮಕ್ಳು ಅಂತ ಬಂದರೆ ಸ್ವಲ್ಪ ಸ್ವಲ್ಪ ಅಲ್ಲ, ಜಾಸ್ತಿನೇ ಕಷ್ಟನೇ.
ಹ್ಞೂ
But yes, we had no options.
ಅದು ಬೆಂಗಳೂರು ಸಿಟಿನಲ್ಲಿ.
ಹೌದು, ತುಂಬ ಮೇನ್ಲಿ ಅಂತ ಬರೋದು ಫಸ್ಟ್ ದುಡ್ಡು.
ಹ್ಞೂ
ಫ್ಯಾಮಿಲಿ ಅಂತ ಬಂದಾಗ ಅಷ್ಟು ನಮಗೆ ಫೈನಾನ್ಷಿಯಲಿ ಕೊಟ್ಟು ಸಪೋರ್ಟ್ ನಿಲ್ಲೋ ಅಷ್ಟೇನು ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನಲ್ಲೂ ಪಾಪ ಇರಲಿಲ್ಲ ಯಾರ ಹತ್ರಕ್ಕೂ. Basically they could do is only mentally ಕೊಡ್ಬೋದಿತ್ತು ಅಷ್ಟೇ ಸಪೋರ್ಟ್.
ಹ್ಞೂ
ಬಿಟ್ಟರೆ ಆ ಟೈಮ್ನಲ್ಲಿ ನಮ್ಗೆ ಮೆಂಟಲಿ ನಾವೇ ಸ್ಟ್ರಾಂಗ್ ಆಗೋಕೆ ಶುರು ಆಗ್ಬಿಟ್ಟಿದ್ವಿ. So that was not needed. Yes, ಹಾಗೆ ಶುರು ಆಯಿತು. ನಾನು ಮತ್ತೆ ನನ್ನ ಜರ್ನಲಿಸಮ್ಮು ಅದು ಇದು ಕೋರ್ಸ್ ನಂದು ಮುಗಿಸ್ಕೊಂಡೆ. Sister has completed her degree, ಅವಳೀಗ ಐಟಿನಲ್ಲಿ ಕೆಲಸಕ್ಕಿದ್ದಾಳೆ.
ಆಕೆನ ಓದಿಸಿರೋದು ನೀವೇ? ನೀವು ಓದ್ತಿದ್ರಿ, ನೀವು ಕೆಲಸ ಮಾಡ್ತಿದ್ರಿ, ಅಡುಗೆ ತಿಂಡಿ ನಿಮ್ಮ ಮನೆ.
ಹಾಂ, ನಮ್ಮದು ಎಸ್. ಇಲ್ಲ, ಆ ಟೈಮ್ನಲ್ಲಿ we had a maid.
ಹಾಂ, ಓಕೆ ಓಕೆ
ಮೇಡಿದ್ಲು, ಕಂಪ್ಲೀಟ್ ಅಡುಗೆ ಗಿಡಿಗೆ ಮನೆ ಕೆಲಸ ಎಲ್ಲ ಮಾಡಿಕೊಟ್ಟು she was there.
Okay.
So ಅವಳಿದ್ಲು. S.
ವಾತಾವರಣ ಹೇಗಿತ್ತು ಅಂದರೆ ಸಮಾಜ ನಿಮ್ಮನ್ನು ಹೇಗೆ ನೋಡ್ತಿತ್ತು?
ಸಮಾಜದೇ ಹೇಳಿದ್ದು ಸರ್, ತುಂಬಾ ಫೇಸ್ ಮಾಡಿದ್ದೀವಿ. ಸಮಾಜ ಅಂತ ಬಂದರೆ ಹೇಳಲ್ಲ, ಎವ್ರಿ ಸಿಂಗಲ್ ಮ್ಯಾನ್. ನಾನು ಅದಕ್ಕೆ ಇವಾಗ ಇವಾಗ ನಂದು ಮೆನ್ ಅಂದರೆ ಅದೊಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ ಬಿಟ್ಟರೆ, ಒಂದು ಕಾಲದಲ್ಲಿ ಮೆನ್ ಅಂದರೆ ನಂಗೆ hatred, because they are mistreated, misbehave ನನ್ನ ಜೊತೆಗೆ. ಅದೇ ಜಾಸ್ತಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೇ ಜಾಸ್ತಿ ಆ ಥರದ್ದು. ಸೊ ನಂಗೆ ಎಲ್ಲೋ ಒಂದು ಕಡೆ ಹೇಳಿದ್ನಲ್ಲ, ಸಬ್ ಕಾನ್ಷಿಯಸ್ ಮೈಂಡು ಅಥವಾ ಕಾನ್ಷಿಯಸ್ ಮೈಂಡ್ನಲ್ಲೂ I had registered ಗಂಡಸ್ರು ಅಂದರೆ ಕೆಟ್ಟವರಪ್ಪ ಅನ್ನೋದನ್ನ ನಾನು ರಿಜಿಸ್ಟರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ಅದನ್ನು. Because lot ಅಲ್ಲ, ಅವ್ರು ಕೊಟ್ಟಿದ್ದೇನು ಸುಮ್ಮನೆ ಇರಲಿ. ವೆರಿ ಯಾರೋ ಬಂದು ನಿಮಗೆ ಬಾಳ್ ಕೊಡ್ತೀನೋ ಅಥವಾ ಮದುವೆ ಮಾಡ್ಕೋತೀನೋ ಅಥವಾ ಇನ್ನೊಂದು ಮತ್ತೊಂದು ಸೀರಿಯಸ್ ಅಲ್ಲಿ ಯಾರೂ ಏನೂ ಮಾತಾಡಿಲ್ಲ. ನಾನು ಹೇಳಿದ್ನಲ್ಲ, ಇದು ಎಕ್ಸ್ಪೀರಿಯನ್ಸ್ ಹೆಂಗಂದ್ರೆ 2 ಗಂಟೆ ಇಷ್ಟಿಲ್ಲ ಆ ಟ್ರಾಮಾ ಅನ್ನೋದು ಒಂದ್ಸಲ ಕುತ್ಕೊಂಡು ನೆನ್ಸ್ಕೊಂಡಾಗ I feel very bad, like ಯಾಕೆ ಗಂಡಸ್ರು ಅನ್ನೋರು ಒಳ್ಳೆಯವ್ರು ಇಲ್ವೇ ಇಲ್ಲ ನಮ್ಮ ಸೊಸೈಟಿನಲ್ಲಿ ಅನ್ನೋಷ್ಟು ಯೋಚನೆ ಬರ್ತಿತ್ತು. ಲಿಟ್ರಲಿ 2 o'clock ಬಾಗಿಲು ಬಂದು ಬಡಿಯೋದು, ಊಟ ಕೊಡಿಸ್ತೀನಿ ಬಾರೆ, 100 ರೂಪಾಯಿ ಕೊಡ್ತೀನಿ ಬಾರೆ. ಆ ಮೊಮೆಂಟ್, ಆ ಯಂಗ್ ಮೈಂಡ್ಸೆಟ್ಟು, ಆ ಒಂದು ಇದ್ರಲ್ಲಿ how do you feel? ನಿಮ್ಗೆ ಗೊತ್ತಿಲ್ಲ, ನೀವು ಏನು ರಿಯಾಕ್ಟ್ ಮಾಡ್ಬೇಕು ಗೊತ್ತಿಲ್ಲ, ಹೆದರ್ಕೊಳ್ಳೋದು ಅಳೋದು ಬಿಟ್ರೆ. ಇಲ್ಲಿ ನಾನು ವೆರಿ ಪರ್ಟಿಕ್ಯುಲರ್ ಆಗಿ ಇಷ್ಟಪಡ್ತೀನಿ, ತುಂಬ ಎಷ್ಟೋ ಹೆಣ್ಮಕ್ಳು ಈ ಲೈಫ್ನಲ್ಲಿ ದಾರಿ ತಪ್ಪಿಡ್ತಾರೆ.
ಎಕ್ಸಾಕ್ಟ್ಲಿ ಅಬೌಟ್ ಟು ಟೆಲ್, ನಾನು ಹೇಳೋಕೆ ಬಂದೆ ಅದನ್ನು.
ದಾರಿ ತಪ್ತಾರೆ.
Because unavoidable circumstances ಅದು ಇನ್ಎವಿಟಬಲ್, ಏನು ಮಾಡೋಕ್ಕಾಗುತ್ತೆ?
ಎಸ್, ಏನು ಮಾಡೋಕ್ಕಾಗಲ್ಲ, ತಿನ್ನಕ್ಕಿಲ್ಲ ಸರ್, ತಿನ್ನಕ್ಕಿಲ್ಲ, ಊಟಕ್ಕೆ ಏನಕ್ಕೂ ಇಲ್ಲ ದುಡ್ಡು ಅಂದ್ರೆ ಏನು ಮಾಡ್ತಾರೆ ಪಾಪ ಹೆಣ್ಮಕ್ಳು? ಎಲ್ಲಿ ಹೋಗ್ತಾರೆ? ಲಿಟ್ರಲಿ 1 ರೂಪಾಯಿ ಇಲ್ಲ, ಏನೂ ಇಲ್ಲ ಅಂದಾಗ ಎಲ್ಲಿ ಹೋಗ್ತಾರೆ? ಹಿಡಿಲೇಬೇಕು, ದಾರಿ ಹಿಡಿಲೇಬೇಕು, ಹಿಡಿತಾರೆ. ಎಷ್ಟೋ ಹೆಣ್ಮಕ್ಳು ಸಿನಿಮಾ ಅಂತ ಬಂದಾಗ್ಲೂ ಅಷ್ಟೇ, ನೇಮ್ ಬರುತ್ತೆ, ಫೇಮ್ ಬರುತ್ತೆ ಅಂತ ದಾರಿ ತಪ್ಪದವ್ರು ತುಂಬ ಹೆಣ್ಮಕ್ಳಿದ್ದಾರೆ. ಆಪ್ಷನ್ ಇಲ್ಲ ಪಾಪ, ಎಲ್ಲೆಲ್ಲಿಂದನೂ ಬರ್ತಾರೆ, ನಂಬ್ಕೊಂಡು ಬರ್ತಾರೆ, ಕೆಲಸ ಸಿಗುತ್ತಾ ಅಂತ ಬರ್ತಾರೆ. ಸಿನಿಮಾ ಒಂದೇ ಅಂತಲ್ಲ, ಎಲ್ಲ ಫೀಲ್ಡಲ್ಲೂ ಕಾಮನ್, ಬಟ್ ನಮ್ದ್ರಲ್ಲಿ ಸ್ವಲ್ಪ ಜಾಸ್ತಿ, because colourful industry ಅಲ್ವಾ. ಇವತ್ತಿನ ದಿನಕ್ಕೆ ಮತ್ತೆ ಹೆಂಗೆ ಅಂದ್ರೆ, ಇವತ್ತು ಬರ್ತೀನಿ, ನಾಳೆ ಬೆಳಗ್ಗೆ ನಾನು ಫೇಮ್ ಬಂದ್ಬಿಡ್ಬೇಕು ಅನ್ನೋ ಮೈಂಡ್ ಸೆಟ್ಸ್ ಅವರೇ ಜಾಸ್ತಿ. ಕಷ್ಟಪಟ್ಟು ದುಡಿತೀನಿ, ಅದಕ್ಕೆ ನಾನು ಏನು ನನ್ನ ಕಡೆಯಿಂದ ಏನು ಎಫರ್ಟ್ ಹಾಕ್ಬೇಕು ಮಾಡ್ತೀನಿ, ಅದೆಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಬಟ್ ಅನ್ಫಾರ್ಚುನೇಟ್ಲಿ ದಾರಿ ತಪ್ತಿರೋರೇ ಜಾಸ್ತಿ. ಹೆಣ್ಮಕ್ಳಂತ ಬಂದರೆ, ನಾನು ಮೊನ್ನೆ ಕ್ವಶನರೀಸ್ ಪ್ಲೇ ಮಾಡಿದೆ, ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿ ಹಾಕಿದೆ, ನಿಮ್ದೇನು ಪ್ರಾಬ್ಲಮ್ ಇದೆ ನಂಗೆ ಶೇರ್ ಮಾಡಿ, ನಾನು ಜಸ್ಟ್ ಕೇಳ್ತೀನಿ. ಪ್ರತಿ ಸಲ ನಾನು ಹಾಕೋತಿದ್ದೆ ಹಿಂಗೆ, ನಾನು ಕ್ವಶನ್ ಕೇಳಿದಾಗ ಅವ್ರು ಆನ್ಸರ್ ಮಾಡೋರು. ಆ ಸಲ ಮಾತ್ರ I am like, ನಿಮ್ಮ ಕತೆ ಹೇಳಿ, ನಾನು ನಿಮ್ಮ ಕತೆ ಕೇಳ್ತೀನಿ ಅಂದಾಗ ಎಷ್ಟು ಜನ ಯಂಗ್ಸ್ಟರ್ಸ್ ಹೆಣ್ಮಕ್ಳು ಹಾಕಿದ್ದಾರೆ ಮೆಸೇಜು. ನೆನ್ನೆನೂ ಒಂದು ಮೆಸೇಜ್ ಇದೆ ನನಗೆ, ಅಕ್ಕ ನೀವು ಹೆಂಗೆ ಹೊರಗೆ ಬಂದ್ರಿ, ನಂಗೆ ಲವ್ ಬ್ರೇಕಪ್ ಆಗಿದೆ, ನೀವು ಹೆಂಗೆ ಸ್ಟ್ರೆಸ್ಸು ಡಿಪ್ರೆಷನಿಂದ ಹೊರಗೆ ಬಂದ್ರಿ, ಪ್ಲೀಸ್ ನನಗೆ ಅದೊಂದು ಹೇಳಿ, ನಾನು ಮಾಡಬೇಕು, ಸತ್ತೋಗ್ಬೇಕು ಅನ್ನಿಸ್ತಾ ಇದೆ ನನಗೆ, ಸೂಸೈಡ್ ಮಾಡ್ಕೊಂಡು ಬಿಡ್ಲಾ ಅನ್ನಿಸ್ತಾ ಇದೆ ನನಗೆ. ಅವ್ರು ಯೋಚನೆ ಮಾಡಲ್ಲ, ಸತ್ತೋದ್ರೂ ಇಲ್ಲೇ ಇರಬೇಕು, ಕರ್ಮ ಮುಗಿಯೋ ತನಕ ಲೈಫ್ ಮುಗಿಸಲ್ಲ, ಇನ್ನೂ ನರಕ. ಮನುಷ್ಯರಾಗಾದ್ರೂ ಓಕೆ, ಗರುಡ ಪುರಾಣಗಳೆಲ್ಲ ನೀವು ಕೇಳಿದ್ರೆ ಆತ್ಮ ಅನ್ನೋದು ಇಲ್ಲೇ ಸಾಯ್ಬೇಕು, ಅದು ಆಯಸ್ ಮುಗಿಯೋವರೆಗೂ ಭೂಮಿ ಮೇಲೆ ನರಕ ಅಲ್ವಾ, ಮನುಷ್ಯನೂ ಇಲ್ಲ ಅಲ್ಲೂ ಇಲ್ಲ, ಮಧ್ಯದಲ್ಲಿ ಅಂತರ್ಪಿಶಾಚಿಯಾಗಿ ಓಡಾಡ್ಬೇಕು ಅಂದ್ರೆ ನರಕ ಅದು. ಯಾಕೆ ಸಾಯ್ತೀರಾ?
There are n number of ways, sir. ನಾನು ಅವ್ರಿಗೆ ಅದನ್ನೇ ಹಾಕ್ತೀನಿ. ಅದಕ್ಕೆ ಈಗ ರೀಸೆಂಟಾಗಿ ಅದ್ರ ಬಗ್ಗೆ ವೀಡಿಯೋಸ್ ಮಾಡೋಕ್ಕೆ ಶುರು ಮಾಡೋದು. Yes, it is very tough.
ಈ ಬಾಗಿಲು ಬಡಿಯೋದಿತ್ತಲ್ಲ, ಏಕವಚನ ಕರೆಯೋದು, ಬಾ ಅನ್ನೋದು, ದುಡ್ಡು ಕೊಡ್ತೀನಿ ಅನ್ನೋದು, ಇದರಿಂದ ಹೆಂಗೆ ಹೊರಗೆ ಬಂದ್ರಿ? ಆ ಬಾಗಿಲು ಬಡಿಯೋದನ್ನ ಹೆಂಗೆ ನಿಲ್ಸಿದ್ರಿ?
ಹಾಂ, ನನ್ನನ್ನು ನಾನು ಹೇಳೋನಲ್ಲ, ಗ್ರೋತ್ ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ ಶುರು ಮಾಡ್ದೆ. ನಾನು ನನ್ನ ಆ್ಯಟಿಟ್ಯೂಡ್ನ ಚೇಂಜ್ ಮಾಡ್ಕೊಂಡೆ. ಅದೇನು ಪುಕ್ಲಿ ಭೂಮಿಕಾ ಇದ್ಲು, I started showing them. ಇವತ್ತಿಗೂ ಸುಮಾರು ಜನ ನನ್ನ ಫ್ರೆಂಡ್ಸ್ ಹೇಳ್ತಾರೆ, ಬಿಗಿನಿಂಗಲ್ಲಿ ನೀನು ನೋಡಿದ್ರೆ ಆಟಿಟ್ಯೂಡ್ ಅನ್ಸುತ್ತೆ ಕಣೋ, ನನಗೆ ಮಾತಾಡೋಕ್ಕೆ ಹೆದರ್ಕೋತಿದ್ವಿ ನಾವು. ಫ್ರೆಂಡ್ಸ್ ಆದ್ಮೇಲೆ friends they became. I started giving that image. ನಾನು ಒಂದು ರೆಗ್ಯುಲರಾಗಿ ಹೇಳ್ತೀನಿ, ಇದು ನಾನು ಓದಿ ಕಲ್ತಿದ್ದು ಸರ್. ಫಾರ್ ಎಕ್ಸಾಂಪಲ್, ನನಗೆ ಬಿರಿಯಾನಿ ತಿನ್ನಬೇಕು ಇಷ್ಟ, ನಂಗೆ ಬಿರಿಯಾನಿ ಅನ್ನೋದು ತುಂಬ ಇಷ್ಟ. ಬಟ್ ನಂಗೆ ಬಿರಿಯಾನಿ ಮಾಡೋಕ್ಕೆ ಬರಲ್ಲ. ಯಾರೋ ಆಪೋಸಿಟ್ ವ್ಯಕ್ತಿ ತೊಗೊಂಡು ಬಂದು ಮಾಡಿಕೊಡು ಅಂತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋತೀನಿ. ಅವ್ರು ನಂಗೆ ಮಾಡ್ಕೊಡೋಕೆ ಶುರು ಮಾಡ್ತಾರೆ. ಒಂದಿನ ಅವ್ರಿಗೆ ಬಿರಿಯಾನಿ ತಿನ್ನಬೇಕು ಅನ್ಸುತ್ತೆ, ಬಟ್ ನಂಗೆ ಮಾಡೋಕ್ಕೆ ಬರೋದೇ ಇಲ್ಲ. So am I not doing injustice? First of all, ನನಗೆ ಏನು ಬರಲ್ಲ, ನಾನು ಇನ್ನೊಬ್ಬರಿಂದ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋತಾ ಇದ್ದೀನಿ. Respect, love, care, whatever it is, ಅಥವಾ ಸ್ಟ್ರಾಂಗ್ ಅಥವಾ ಸ್ಟ್ರೆಂತ್ ಅನ್ನೋದನ್ನ ನನ್ನಲ್ಲೇ ಇಲ್ಲ ಅಂದರೆ ನಾನು ಆಪೋಸಿಟ್ ವ್ಯಕ್ತಿ ಕೊಡುವಂಥ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದ್ರಲ್ಲಿ ಹೆಂಗೆ? So you start becoming what you want from others. I want respect ನಿಮ್ಮಿಂದ, ನನ್ನನ್ನು ನಾನು ಫಸ್ಟ್ ರೆಸ್ಪೆಕ್ಟ್ ಮಾಡ್ಕೋತೀನಿ. I will not degrade myself. ಸುಮಾರು ಜನ ಹೇಳ್ತಾರೆ, ನನ್ನ ಕೈಲಾಗಲ್ಲ ಬಿಡಿ ಮೇಡಮ್, ನನ್ನ ಕೈಲಿ ಅದು ಮಾಡೋಕ್ಕಾಗಲ್ಲ ಬಿಡಿ ಮೇಡಮ್. ಯಾಕಾಗಲ್ಲ? ಫಸ್ಟ್ ನಿಮ್ಮನ್ನು ನೀವು ರೆಸ್ಪೆಕ್ಟ್ ಮಾಡಿ. ನನ್ನ ಗಂಡ ನಂಗೆ ಮರ್ಯಾದೆನೇ ಕೊಡಲ್ಲ ಮೇಡಮ್, ಅವಮಾನ ಮಾಡ್ತಾನೆ. ನಿನ್ನೆ ನೀನು ಅವಮಾನ ಮಾಡ್ಕೋತಾ ಇದೀಯಾ? ಸೊ ನಾನು ಆ ಆ್ಯಟಿಟ್ಯೂಡ್ನ ಬೆಳೆಸ್ಕೊಳ್ಳೋಕೆ ಶುರು ಮಾಡಿದೆ ಸರ್.
ಆ ಸ್ಪಾರ್ಕ್ ಎಲ್ಲಿಂದ ಶುರುವಾಯಿತು? ಆ ಸ್ಪಾರ್ಕ್,
ಬುಕ್ಸ್ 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 ಓದೋಕ್ಕೆ ಶುರು ಮಾಡಿದೆ.
ಹಾಂ, this is the point ಹಂಗಾರೆ. ಸೊ ಆ ಹೆದರುಪುಕ್ಲಿ ಭೂಮಿಕಾ ಯಾರ್ಯಾರು ಎದುರಿಸ್ತಾ ಇದ್ರು, ಯಾರ್ಯಾರು ಬಂದು ಹೆಂಗೆಂಗೋ ಮಾತಾಡ್ತಾ ಇದ್ರು ಮುಲಾಜಿಲ್ದೆ, ಸೊ ಪುಸ್ತಕ ಓದುವ ರೂಢಿ ಶುರುವಾಯಿತು.
ಬುಕ್ಸ್ ಓದೋಕ್ಕೆ ಶುರು ಆ್ಯಂಡ್ ಪಾಡ್ಕ್ಯಾಸ್ಟ್ಗಳು, ವಿಡಿಯೋಸ್, ಮೋಟಿವೇಶ್ನಲ್ ವಿಡಿಯೋಸ್. ನಾನು ಇವಾಗಲೂ ನನ್ನ ಯೂಟ್ಯೂಬ್ ಹಿಸ್ಟ್ರಿ ತೆಗೆದ್ರೆ ನೀವು ಒಂದಿಲ್ಲ ವಿಷ್ಣು ಸಹಸ್ರನಾಮ, ದೇವಿ ಖಡ್ಗಮಾಲ ಮ್ಯೂಸಿಕ್ ಬಿಟ್ಟರೆ ಕನ್ನಡ ಸಾಂಗ್ಸ್ ಇರುತ್ತೆ. ಅದನ್ನು ಬಿಟ್ಟರೆ ಬರೀ ಮೋಟಿವೇಶ್ನಲ್ ಸರ್ಚಲ್ಲಿ ಬರೀ ನೀವು ಎನಿ ಲ್ಯಾಂಗ್ವೇಜ್, ನಾನು ಪರ್ಟಿಕ್ಯುಲರ್ ಲ್ಯಾಂಗ್ವೇಜ್ ಅಂತ ಫಿಕ್ಸ್ ಆಗಲ್ಲ. ಅದು ಕೇಳ್ತೀನಿ, ಇಷ್ಟ ಆಯ್ತಾ ನಂಗೆ 5 ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ.
ಯಾವ್ಯಾವುದು
ಕನ್ನಡ, ಇಂಗ್ಲೀಷು, ಹಿಂದಿ, ಮಲಯಾಳಮು, ತಮಿಳು, ತೆಲುಗು, 6 ಬಂತು, 6.
ಮಾತಾಡ್ತೀರಿ?
ಕನ್ನಡ, ಇಂಗ್ಲೀಷ್, ಹಿಂದಿ, ತೆಲುಗು ಸ್ಪಷ್ಟವಾಗಿ ಮಾತಾಡ್ತೀನಿ.
ಓಕೆ.
ತಮಿಳು, ಮಲಯಾಳಮು ಮ್ಯಾನೇಜಬಲ್ ಮಾತಾಡ್ತೀನಿ, ಅರ್ಥ ಮಾತ್ರ ಕಂಪ್ಲೀಟ್ ಆಗುತ್ತೆ.
ಓ,
ಯಾ, ಸೊ ನಂಗೆ ಎನಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ ನನಗೆ. ಕನ್ನಡನೇ ಕೇಳಿ ನನ್ನನ್ನು ನಾನು ಉದ್ಧಾರ ಮಾಡ್ಕೊಳ್ಳೋಕ್ಕೆ ನನ್ನ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಟ್ಕೊಂಡಿಲ್ಲ. ಎನಿಥಿಂಗ್, ಕನ್ನಡ ಬುಕ್ ಓದ್ತೀನಿ, ಇಂಗ್ಲೀಷ್ ಬುಕ್ ಓದ್ತೀನಿ. ಹಿಂದಿ ಅಷ್ಟು ಫ್ಲೂಯೆಂಟಾಗಿ ಅಂದರೆ ತಲೆಗೆ ಹೋಗದೆ ಇರೋದ್ರಿಂದ ಮ್ಯಾಕ್ಸಿಮಮ್ ಕನ್ನಡ, ಇಂಗ್ಲೀಷಿಗೆ ನನ್ನನ್ನು ನಾನು ಸೀಮಿತ ಮಾಡ್ಕೊಂಡಿದ್ದೀನಿ.
आप आराम से बात कर सकते हैं, पढ़ सकते हैं, लिख सकते हैं, क्या बात है,
एकदम बिल्कुल लिख सकती हूँ, या स्क्रिप्ट भी लिख सकती हूँ.
Very nice, good.
yeah, So ಕಲ್ತ್ಕೊಳ್ಳೋಕೆ ಶುರು ಮಾಡಿದೆ ಸರ್. ಎನಿ ವಿದ್ಯೆ, ನೀವು ಆಗಲೇ ಕೇಳ್ದಂಗೆ ವೆಯ್ಟ್ ಲಾಸ್ ಕೋಚಿಂಗ್ ಮಾಡ್ತೀಯಾ, ಆ್ಯಕ್ಟಿಂಗ್ ಮಾಡ್ತೀಯಾ, ಇನ್ನೊಂದು ಮಾಡ್ತೀಯಾ, ಲೈಫ್ ಕಲ್ಸೋಕೆ ಶುರು ಮಾಡ್ತು ಸರ್.
ಆಪ್ಷನ್ ಇಲ್ಲ ನನ್ನ ಹತ್ರ. ನಾನು ಬದುಕಬೇಕಂದ್ರೆ ಬರೀ ಬೆಳಗಿನ ಸಂಜೆವರೆಗೂ ದುಡಿತೀನಿ ಅಂದ್ರೆ 10-20 ಸಾವಿರ ಸಂಬಳನು. ಅಂಡ್ ನಾನು ವೆರಿ ಮಚ್ ನಾನು ಟುವರ್ಡ್ಸ್ ಅದನ್ನು ಜನ ಹೆಂಗೆ ಅನ್ಕೊಂಡ್ರು ಚಿಂತಲ್ಲ, ನನಗೆ ರಾಯಲ್ ಅಂದರೆ ರಾಯಲ್ ಲೈಫೇ ಬೇಕು. ನಾನು ಇನ್ನೊಬ್ಬರು ದುಡ್ಡು ತೊಗೊಳಲ್ಲ, ನಾನು ದುಡಿತೀನಿ,
ನನ್ನ ದುಡ್ಡಲ್ಲಿ ನಾನ್ ರಾಯಲ್ ಆಗಿ ಲೈಫ್ ಲೀಡ್ ಮಾಡಬೇಕು.
ರಾಯಲ್ ಆಫ್ ಲೈಫ್ ಬಿಡಬೇಕು. ಎಸ್, ಅದಕ್ಕೆ ಹೇಳಿದ್ದು 10 ಜನ ಗಂಡಸರಿದ್ರು ನಾನೇ ಬಿಲ್ ಕಟ್ಟಿ ಬರೋದು ಬೇಡ ನಂಗೆ ಇನ್ನೊಬ್ರು ಋಣ. ನಂದು ಋಣದಲ್ಲಿ ಬೇಕಿದ್ರೆ ಅವ್ರು ಇರಲಿ, ಯಾಕಂದ್ರೆ ಯಾವತ್ತೂ ನಾನು ಯಾರ ಹತ್ರಕ್ಕೂ ಮಾತು ಕೇಳಕ್ಕೆ ರೆಡಿ ಇಲ್ಲ.